ಜಯಕ್ಕ, ಈ ಬೆಂಗಳೂರೆಲ್ಲವಕ್ಕೆ ಜಯಕ್ಕ ಅಂತ ಬರ್ತಾರೆ ಈ ಮನಿಗೆ. ಈ ಮನಿ ಏನ ಜಯಕ್ಕಂದನ? ನಂದಿದ್ ಮನಿ, ನಾ ಅದ ನಿನ್ನ ಹಿರೇ ಮನುಷ್ಯಾಳು. ಒಬ್ಬಕೆರ ತಿಪ್ಪಮ್ಮ ಅಂತ ಬರ್ತಾರನ, ಒಬ್ಬಕ್ಕೆ ಬರೋದಿಲ್ಲ ನೋಡು. ಇವ್ರಿಗೆ ಇವ್ರಿಗೆ ಸಾಡ್ಲ ಸಿಕ್ಕತೆ. ಆ ಮನಿ ಹಿರಿಯಾಳೇನ ಜಯದಾಳು, ನಾನದನೆ ನಾ ಇರ್ಬೇಕಾಗ್ಲಿ ಜಯಕ್ಕ ಅಂತ ಬರ್ತಾರ. ಆ ಯಕ್ಕ ನನ್ನ ಹೆಸರು ಹೇಳ್ಕೊಂತ ಬಂದ್ರೆ ಏನಕತ್ತ ನೋಡಿ ಬಿಡಾಡ್ಯಾರ್ಗೆ. ಮಾಡ್ತಂತಡಿ ಇವ್ರನ್ನ ಒಂದ್ ಈಟ. ನಾ ನಾನು ನನ್ನ ಫಸ್ಟ್ ಇದ್ನಲ್ಲ ಹಂಗಾಗ್ಲಿ ನಾನು ಹ್ಮ್ ಆಮೇಲೆ ಆಮೇಲೆ ಮಾಡ್ತೇನೆ ಇವ್ರಿಗೆ ಬಿಡಾಡ್ಯಾರ್ಗೆ. ನನ್ನ ನಾಟಕ ಮುಗಿಲಿ ಆಮೇಲೆ ಹೇಳ್ತೇನೆ. ಯಾವ್ಯಾಕ್ರ ಜಯಕ್ಕ ಅಂತ ಬರ್ಲಿ ಮಾಡ್ತಾನಕಿನ ಮನಿ ಒಳಗ ಸೇರಿಸ್ಕೋದಿಲ್ಲ. ನಂದೈತಿ ಇದು ಮನಿ, ಈಗ ಜಯಕ್ಕನ ಮಾಡ್ಯಾರ ಊರ್ ಬಿಡಾಡ್ಯಾರ. ಜಯಕ್ಕ, ಹಾ ಬನ್ನಿ ಬನ್ನಿ ಬಂತಡ್ರಿ. ಹ್ಮ್ ಬಾರ ಜಯಕ್ಕ, ನಾನೇ ನಿರ್ಮಲಾ. ನಿರ್ಮಲಾ ಬಂತಡಿಯ ನಿರ್ಮಲಾ, ಒಂದಿಟ್ಟ ಹಾಲಿಟ್ಟ ನೀವು ಗ್ಯಾಸಿನ ಮ್ಯಾಲ ಉಕ್ಕೇ ಬಿಡ್ತಾವ ತಡಿವ. ಬನ್ನಿ, ಗ್ಯಾಸ್ ಬಂದ್ ಮಾಡ್ದಕ್ಕೆ ಬರ್ತಾನ ತಡಿ, ಒಂದ ಮಿನಿಟ್ ನಿಂದ್ರ ಬನ್ನಿ. ಹ್ಮ್ ಹ್ಮ್ ಆತ ಬಾ ನಿಂತಾನಿ. ಏ ಜಯಕ್ಕನ ಅತ್ತಿಗೆ ಆರಾಮಿಲ್ಲಲ್ಲ, ನನ್ನ ನೆನಪೇ ಇಲ್ಲ ನೋಡು. ಬಂದ್ಬಿಟ್ಲೆ ನಾ ಜಯಕ್ಕನ ಒದರ್ಕೊಂತ ನಿಂತಾನಿ. ಈ ಮುದುಕಿ ಇಲ್ಲಿ ಮಕ್ಕೊಂಡಿದ್ದು ನೋಡೇ ಇಲ್ಲ. ಅವತ್ತ ಪೆಟ್ಟ ಬಿತ್ತಿಲ್ಲ, ತಲೆಗೆ ರಪ್ಪ ಅಂತ ಹೊಡೆದ್ಲು ಜಯಕ್ಕ. ಗಂಡಗ ಹೊಡಿ ಬದ್ಲಿ ಅತ್ತಿನ ಹೊಡೆದ್ಲು. ಈ ಮುದುಕ್ ಬಿದ್ದ ಬಿಡ್ತು. ಅವಾಗಿಂತ್ರ ಹುಷಾರಾಗಿಲ್ ಕಾಂತತಿ ಮುದುಕಿಗೆ. ಹ್ಮ್ ಈಕೆ ನಾತಿದ್ಲು ಗಿರ್ಜಕ್ಕ, ಒಂದೊಂಥರ ಮಾಡಕತ್ತೈತಿ ಮುದುಕಿ, ಏನು ನೆನಪೇ ಇಲ್ಲ ಅಂತ ಹೇಳಿ. ಏನಾಗೈತಿನ? ಜೋರಿಗೆ ಪೆಟ್ಟು ಬಿದ್ದು ಎಲ್ಲ ಮೆಮರಿ ಲಾಸ್ ಆಗಿರ್ಬೇಕು. ಹ್ಮ್ ಅದಕ್ಕೆ ಹಿಂಗಾಗೈತಿ ಮುದುಕಿಗೆ. ಏನಾತ ಏನ. ಆದ್ರೂ ಯವ್ವ ಬಾರಿ ಘಾಟಿ ಮುದುಕಿತ್ತಿದು. ಮನಿಗೆ ಯಾರ್ಯಾರನು ಬಂದು ಕೊಡ್ತಿದ್ದಿಲ್ಲ. ಒಂದ್ ಅಳತಿ ಕಾಗಿ ಮುದುಕಿ ಗತಿ ಮಾಡ್ತಿತ್ತು ನೋಡು. ಒಟ ಒಟ ಅಂದು ಕಳಿಸ್ತಿತ್ತು ಯಾರ ಮನಿಗೆ ಬಂದ್ರ. ಹಿಂಗದು ಮಕ್ಕೊಂಡಿತ್ತ ಇದು, ತಲಿಗ್ ಪೆಟ್ಟು ಬಿದ್ದತಂತ ಮಕ್ಕೊಂಡತಿ. ಇಲ್ಲ ಅಂದ್ರ ಮಕ್ಕಳು ಜಾತಿದಲ್ಲ ಯವ್ವ ಇದ್ ಮುದುಕಿ. ಈ ಮುದುಕಿ ಮಕ್ಕೊಂಡತಂತ ಮನಿ ಇಟ್ಟು ಶಾಂತೈತಿ. ಇಲ್ಲ ಅಂದ್ರ ಅದು ಹಿಂಗಿರ್ತಿತ್ತ ಜಯಕ್ಕನ್ ಮನಿ. ಯಾರಾರ ಬಂದು ಒಂದ್ ಈಟು ಮಾತಾಡ್ರೆ ಸಾಕು, ಒಟ ಒಟ ಅಂತ ಚಲೋ ಮಾಡ್ತಿತ್ತು. ಮುಂದಿದ್ದಾರ ತಲಿ ನೋಯ್ತಿತ್ತು, ಹಂಗ ಮಾತಾಡ್ತಿತ್ತು ನೋಡು. ಈಗೊಮ್ಮೆ ಜಯಕ್ಕನ್ ಕೂಡ ಹಂಗ ಹಿತ್ತಲ್ದಾಗ ಮಾತಾಡ್ಕೊಂತ ನಿಂತಿದ್ದಕ್ಕ ಹೆಂಗ ಬೇದ್ ಕಳ್ಸಿತ್ ನನ್ನ. ಆ ಕಲ್ಸಾಕ್ ಬರ್ತಿ ಏನ್ಲೆ ನನ್ನ ಸಸಿಗೆ, ಹೆಂಗಾತ್ ಹಿಂಗಾತ್ ಅಂತೇಳಿ ಬಾಯಿಗೆ ಬಂದಂಗ ಬೇದ್ ಕಳ್ಸಿತ್ತು. ಈಗ ನೋಡಿ ಹೆಂಗ್ ಮಕ್ಕೊಂಡತಿ. ಜಯಕ್ಕ ಅಂತೇಳಿ ಮನಿಗ್ ಬರಾಕ್ ಹಾಳಾಕಿತ್ತು, ಹಂಗ ಬಾಯ್ ಮಾಡ್ತಿತ್ತು ಮುದುಕಿ. ಈಗ ನೋಡಿ ಹೆಂಗ್ ಮಕ್ಕೊಂಡತಿ, ಮಾತಿಲ್ಲ ಕತಿಲ್ಲ, ಮಕ್ಕೊಂಡಲ್ಲೇ ಮಕ್ಕೊಂಡತಿ. ಅಂದ್ರು ಜಯಕ್ಕ ಬಾರಿ ಗಟ್ಟಿವ ಈ ಮುದುಕಿ ಕೈಯಾಗ ಈಗಾಕ. ಆ ಇಂಥ ಅತ್ತಿರ್ ಇದ್ರ ಮುಗುದ ಹೋತಕತಿ. ಮೂರ ದಿನಕ್ಕ ಓಡೋಕಿದ್ರ ನನ್ನಂತರದು ಆಗಿದ್ರ. ಜಯಕ್ಕ ಅಂತದಾಳ, ಆಕಿ ಗಟ್ಟು ಉಳಕದಾಳ, ಅದಕ್ ನಿಂತಾಳ ಈ ಮುದುಕಿ ಕೈಯಾಗ. ಏನ್ ಕಾಟ ಕೊಡ್ತಿತ್ತು ಏನ್ ತಾನ. ಈಗ ಹೆಂಗ್ ಮಕ್ಕೊಂಡತನ? ಅದಕ್ಕ ಅನ್ನೋದು ನೆಟ್ಟಗ ಇದ್ದಾಗ ಒಂದ್ ನಾಲ್ಕು ಮಾತು ಒಳ್ಳೆ ಮಾತಾಡ್ಬೇಕು ಮಂದಿ ಕೂಡ ಅಂತೇಳಿ. ಅವಾಗ ಹಂಗ ಕೌ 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 ಕಾಗಿ ಗತಿ ಮಾಡ್ತಿತ್ತು ಎಲ್ಲಾರ್ಗಿ, ಬರಾರ್ಗೆ ಹೋಗಾರ್ಗೆ. ಹ್ಮ್ ಹಂಗ ಮಾಡ್ತಿತ್ತ. ಈಗ ನೋಡಿ ಹೆಂಗ ಬಾಯಿ ಮುಚ್ಕೊಂಡ್ ಮಕ್ಕೊಂಡತಿ. ಈಗ ಮಾತಾಡ್ತಾನಂದ್ರು ಬಾಯಿ ಇಲ್ಲ. ಬಾರ ನಿರ್ಮಲ, ಅದು ಗ್ಯಾಸಿನ ಮೇಲೆ ಹಾಲಿಟ್ಟಿದ್ನಿವ, ಇನ್ನೇನು ಉಕ್ಕೆ ಬಿಡ್ತಿದ್ವು ಅವ, ಅದಕ್ಕೆ ಬಂದ್ ಮಾಡಿ ಬನ್ನಿ ಅದನ್ನ. ಹ್ಮ್ ಹಂಗಾಕತ್ ಬಿಡ ಜಯಕ್ಕ, ಬಂದ್ ಮಾಡಿ ಬಂದಿಲ್ಲ ಗ್ಯಾಸ್. ಇದೇವ ಫಂಕ್ಷನಿಗೆ ಹೋಗಾಕ ಹೇಳಿದ್ನಿಲ್ಲ ನಮ್ ತಮ್ಮನ ಹೆಂಡತಿ ಕುಬ್ಸುಕ್ಕ, ನೀ ಏನ ರೆಡಿನ ಆಗಿಲ್ಲ ನಿನ್ನ? ಹ್ಮ್ ಹೌದು ನಿರ್ಮಲ ಹೇಳಿದ್ದಿ. ಅದು ಯವ್ವ ನನಗೆ ಆಗುದಿಲ್ಲ ತಗೋರೆ ವಯಸ್ಸತ. ಮತ್ ನೋಡಲ್ದ ನಮ್ಮ ಅತ್ತಿಗೆ ಆರಾಮಿಲ್ಲ, ಮತ್ ಆರಾಮಿಲ್ಲದ ಅತ್ತಿನ ಹೆಂಗ್ ಬಿಟ್ಟು ಬರ್ಲಿವ ನಾನು, ಹೌದಿಲ್ಲ? ನಾಲ್ಕು ಮಂದಿ ನೋಡ್ದಾರ ಏನಂತಾರು, ಆರಾಮಿಲ್ಲದ ಅತ್ತಿ ಬಿಟ್ಟು ಫಂಕ್ಷನ್ ಮಾಡಕ್ ಹೊಂಟಾಳ ನೋಡ್ ಜಯಕ್ಕ ಅನ್ನೋದಿಲ್ಲನ ಅಂದ್ರ ಅನ್ಕೊಂತ ಇರ್ತಾರ ಬಿಡು. ಅಣ್ಣಾರ್ಗೇನ್ ತಲಿ ಕೆಡಿಸ್ಕೋದಿಲ್ಲ ನಾನು. ಆದ್ರೂ ನಮ್ಮ ಅತ್ತಿಗೆ ಆರಾಮಿಲ್ಲಲೇವ, ಹೆಂಗ್ ಬಿಟ್ಟು ಬರ್ಲಿ, ಹೌದಿಲ್ಲೋ?
ಪಾಪ ನೀ ಹೇಳಿದ್ದೆ ಬರ್ಬೇಕಂತ ಇತ್ತು ನನಗೂ, ಆದ್ರೆ ಏನ್ ಮಾಡೋದಿವ ಮತ್ತೆ ಹಿಂಗಾತು. ನಮ್ಮ ಅತ್ತಿಗೆ ಆರಾಮಿದ್ದಿದ್ರ ಬರ್ತಿದ್ನಿವ, ಮತ್ತೆ ಅವ್ರಿಗೆ ಆರಾಮಿಲ್ಲ, ಅವ್ರನ್ನ ಬಿಟ್ಟು ಹೆಂಗ್ ಬರ್ಲಿ ಹೇಳಿ ನಾನು. ಮತ್ತೆ ಅವ್ರಿಗೆ ಎಳೆ ಕೆಳಕ್ಕೆ ಬಿಸಿ ಉಣ್ಣಾಕ್ ಕೊಡ್ಬೇಕು, ತಿನ್ನಾಕ್ ಕೊಡ್ಬೇಕು, ಮತ್ತೆ ಮನಿಗೆ ಮಂದಿ ಬರಾರು, ಅವ್ರು ಇರು ಅದು ಇರ್ತಾರೆ ಇವ ನೋಡಾಕದು ಬರಾರು. ಈಗ ನಾ ಎಲ್ಲ ಬಿಟ್ಕೊಟ್ಟು ಮತ್ತೆ ಫಂಕ್ಷನ್ನಿಗೆ ಬನ್ನಿ ಅಂದ್ರ ಮತ್ತೆ ಏನ್ ಅನ್ಕೋದಿಲ್ಲ. ಅದಕ್ಕೆ ಬ್ಯಾಡ್ ತಗೋರ್ವ, ಮತ್ತೆ ಇನ್ನೊಮ್ಮೆ ಏನಾರ ಇದ್ದಾಗ ಬರ್ತಾನಂತ ತಗೋ. ಹ್ಮ್ ಹೌದಾ ಜಯಕ್ಕ, ನೀ ಹೇಳುದು ಕರೇವ. ಹ್ಮ್ ಬರ್ತಿದ್ದಿ ಮತ್ತೆ ಪಾಪ ಹಿಂಗೊಂದಾತು. ಹ್ಮ್ ಇರ್ವಾಲ್ ತಗೋ. ಆದ್ರೂ ಜಯಕ್ಕ ನಿಮ್ಮತ್ತಿ ಹಿಂಗ ಆಗಬಾರ್ದಿತ್ವ ಪಾಪ, ಚಲೋ ಮುದೀಕಿವ, ಎಲ್ಲಾರ್ನು ಎಷ್ಟ್ ಚಂದ ಮಾತಾಡ್ತಿತ್ತು, ಹೋಗಾರ್ನ ಬರಾರ್ನ ಒಬ್ರನ್ನು ಬಿಡ್ತಿದ್ದಿಲ್ಲ, ಮಾತಾಡ್ಸ್ಲಿಕ್ಕೆ ಹೊಟ್ಟೋತು ಕರ್ಕರ್ದು ಮಾತಾಡ್ತಿದ್ಲ್ವಾ ಮುದುಕಿ. ಆಕಿಗೆ ಹಿಂಗ ಆಗ್ಬಿಡ್ತು ನೋಡು ಪಾಪ, ಜೀವ ಮರತತ್ ನೋಡುವ ನಿಮ್ಮ ಅತ್ತಿನ ನೋಡಿರ. ಹ್ಞೂ ನಿರ್ಮಲಾ, ನೋಡಿವ ಹಿಂಗ ಆಗ್ಬಿಡ್ತಂಗಾರ ಏನ್ ಮಾಡ್ಬೇಕು ಅನ್ನೋದು ತಿಳಿವಲ್ದು ನಮಗೂ. ಕೈ ಕಾಲ ಆಡೋಲು ಏವ ನಮ್ಮ ಅತ್ತಿ ಹಿಂಗಾಗಿದ್ದಕ್ ನಮಗ ಒಂಥರ ಮನ್ಯಾಗ ಎಲ್ಲ ಇದ್ದು ಏನೋ ಇಲ್ಲದಂಗ ಆಗ್ಬಿಟ್ಟತಿ ನಮ್ಮ ಅತ್ತಿ ಹಿಂಗಾಗಿದ್ದಕ್ಕ. ಹ್ಞೂನ ಜಯಕ್ಕ, ಹಂಗ ಆಗ್ಬಿಡ್ತತಿ, ಏನಾಗುದಿಲ್ಲ ತಗೋ, ಆರಾಮಕತಿ. ಪಾಪ ಒಳ್ಳೆ ಮುದುಕಿಕಿ, ಆಕಿಗೆ ಹಂಗೆಲ್ಲ ಏನಾಗುದಿಲ್ಲ. ಹ್ಮ್ ಎಲ್ಲ ಸರಿ ಹೋಗತ್ ತಗೋ, ನೀ ಏನ್ ಚಿಂತೆ ಮಾಡ್ಬೇಡ. ಹ್ಮ್ ಡಾಕ್ಟರ್ ಹೇಳ್ಯಾರಂತಲ್ಲ ಮತ್ತೆಲ್ಲ ಸುದ್ದಾಕತ್ತಂತೇಳಿ ಆಕತ್ ತಗೋ. ಹ್ಮ್ ಆತ್ ತಗೋರ ಜಯಕ್ಕ, ನನಗ ಹೊತ್ತಾಗೆ ತಗೋರ್ವ, ಬರ್ತಾನಂಗಾರ. ಇನ್ನ ಮಂದಿ ಹೇಳಿ ನಾನು ನೋಡ್ತೇನೆ ಎಲ್ಲಾರು ತಯಾರಾಗ್ಯಾರ ಇಲ್ಲ ಅಂತೇಳಿ. ಗಾಡಿ ಅವ ಬಂದು ಬಾಕಲ್ದ ನಿಂತಾನೇವ, ಅದಕ್ಕ ಹಾ ಬರ್ತೇನೆ ತಗೋರ್ವ ನಾನು. ಹ್ಞೂ ಹ್ಞೂ ನಿರ್ಮಲಾ, ಆತ್ ತಗೋ, ಹ್ಞೂ ಹೋಗಿ ಬರ್ರಂಗಾರ.
ಏನ್ಲೇ ಜೈ, ಏನ್ ಫಂಕ್ಷನ್, ಎಲ್ಲಿಗೆ ಹೋಗಕ್ಕೆ ಹೇಳಾಕ್ ಬಂದಿದ್ರು ಅವ್ರು ಅಕ್ಕಾರ?
ಅಯ್ಯ, ಅವ್ರ ತಮ್ಮನ್ ಹೆಂತಿದು ಕುಬಸೈತಂತ, ಅದಕ್ಕೆ ಕರಿಯಾಕ್ ಬಂದಿದ್ಲು. ಹ್ಮ್ ನಾವ್ ಅಲ್ಲಿ ಅಂತ ಹೇಳಿ ಕಳ್ಸಿನಿ. ಅತ್ತಿಯರಿಗೆ ಆರಾಮಿಲ್ಲ, ಬಿಟ್ಟು ಹೆಂಗ್ ಹೋಗುದು, ಅದಕ್ಕೆ ಇಲ್ಲಿ ತಗೋರ್ವ ಬರುದಿಲ್ಲ, ನಮ್ಮ ಅತ್ತಿಗೆ ಆರಾಮಿಲ್ಲ, ಮತ್ತೇನಾರ ಇದ್ದಾಗ ಬರ್ತಾನಂತ ಹೇಳಿ ಕಳ್ಸಿನಿ.
ಹ್ಮ್ ಹೌದನ? ಹ್ಮ್ ಚಲೋ ಆತ್ ತಗೋ, ಎಲ್ಲಿ ಹೋಗಾಕಿತ್ತು, ಅವಾಗ ಆರಾಮಿಲ್ಲ ಒಲ್ಲೆ ಅಂತ ಹೇಳಿದ್ದ, ಚಲೋ ಆತ್ ತಗೋ.
ಜೇಕ ನಿರ್ಮಲಾ ಬಂದಿದ್ಲನ ಇಲ್ಲಿ? ಹ್ಞೂ ಗಿರ್ಜಕ್ಕ ಬಂದಿದ್ಲು, ಕುಬ್ಸುಕ್ ಹೇಳಿದ್ಲಲ್ಲ ಕರಿಯಾಕಂತ ಬಂದಿದ್ಲು. ನಾವ್ ಅಲ್ಲೇ ನೀವ. ಹ್ಮ್ ನೋಡಿ ನಾನು ನಿಮ್ಮ ಮನಿಗ್ ಬಂದಿದ್ದ, ಅದಕ್ಕ ಬನ್ನಿ ನಾನು. ನಾನು ಅಲ್ಲೇ ನೀವ. ಅಲ್ಲ ಬೆಂಡ್ಲಿ ಮದ್ವ್ಯಾಗ ಕರಿಬೇಕಿಲ್ಲೋ, ಅವಾಗ ಓನ್ಯಾಗೆಲ್ಲ ಸೀರೆ ಕೊಟ್ ಕೊಟ್ ಕರ್ದಾಳ, ನಮ್ಮನ್ ಬಿಟ್ಟಾಳ. ಅಲ್ಲೇ ನಾವ್ ಈಕಿ ಸೀರೆ ಏನ್ ಮುಟ್ಟಿಸ್ತಿದ್ದಿಲ್ಲನ, ಏನು ಇದನ್ ಮಾಡ್ದಾರಂಗ್ ಮಾಡಿದ್ಲ ಅವಾಗ, ಒಂದ್ ಮಾತ್ ಕರಿಲಿಲ್ಲ ಮದ್ವಿಗೆ. ಈಗ ಕುಬ್ಸಕ್ ಹೇಳಾಕ್ ಬಂದಾಳ, ಅದಕ್ಕ ನಾನು ಬರುದಿಲ್ಲ ಅಂತ ಹೇಳಿನಿ. ನೀನು ಏನಂದೆ? ಅಯ್ಯ ನಂಗೂ ನೆನಪೈತದ, ಅದಕ್ಕ ನಾನು ಬರುದಿಲ್ಲ ಅಂತ ಹೇಳಿನಿ. ಸುಳ್ಳೆ ನಮ್ಮ ಅತ್ತಿ ಮೇಲೆ ಹಾಕಿನಿ. ನಮ್ಮ ಅತ್ತಿಗೆ ಆರಾಮಿಲ್ವಾ, ಬಿಟ್ಟ ಹೆಂಗ್ ಬರ್ಲಿ, ಬರಾಕ ಆಗುಲ್ ತಗೋ, ಮತ್ತೇನಾರ ಇದ್ದಾಗ ಬರ್ತಾನಂತ ತಗೋ ಅಂತ ಹೇಳಿ ಕಳ್ಸಿನಿ. ತಮ್ಮನ ಮದ್ವೆ ಆಗಿಕಿ ಓನ್ಯಾಗ ಎಲ್ಲಾರ್ಗಿ ಕೊಟ್ಟಾಳ. ಆಚೆ ಕಡೆ ಕಮಲೋ ಕೊಟ್ಟಾಳು, ಕಸ್ತೂರಿ ಕೊಟ್ಟಾಳು, ಮತ್ತ ಆಚೆ ಕಡೆ ಮಂಜವ್ವ ಅವ್ರಿಗೆಲ್ಲಾರ್ಗಿ ಸೀರೆ ಕೊಟ್ ಕೊಟ್ಟು ಕರ್ದಾಳಿಕೆ. ನಮಗಟ್ಟ ಬಿಟ್ಟಾಳ ನೋಡು, ನನಗ ನಿನಗ ಕಲ್ಲೋಗ ಮೂರ್ ಮಂದಿಗೆ ಬಿಟ್ಟ ಉಳ್ದಾರ್ಗೆಲ್ಲರ್ಗಿ ಕೊಟ್ಟ ಸೀರೆ ಕೊಟ್ಟು ಕರ್ದಾಳ ಮದ್ವಿಗೆ. ಈಗ ಕುಬ್ಸಕ್ ಹೇಳಾಕ್ ಬಂದಾಳ ಹೊಂಡವ ಜಯಕ್ಕ ಅಂತೇಳಿ. ಅದಕ್ಕ ನಾನು ಸುಳ್ಳ ನಮ್ಮ ಅತ್ತಿಗೆ ಆರಾಮಿಲ್ವಾ ಅಂತೇಳಿ ನಮ್ಮ ಅತ್ತಿ ಮೇಲೆ ಹಾಕಿ ಬಿಟ್ನಿವ. ಈಕಿಗೆಲ್ಲ ಹೋಗಾಕ್ ಹೋಗುದು ಹೌದಿಲ್ಲ? ಹಂಗೇನಾರ ಹೋಗುದಿತ್ತಂದ್ರ ಹೊಕ್ಕಿದ್ನ್ಯಾನು. ಹ್ಞೂ ನನ್ ಗಂಡ ಇದ್ ಬಿಡು ಮನ್ಯಾಗ ನೋಡ್ಕೋತಿದ್ ನಮ್ಮ ಅತ್ತಿನ, ಆದ್ರೆ ನನಗ ಹೋಗಾಕ್ ಮನಸ್ಸಿಲ್ಲ, ಅದಕ್ಕ ಬರುದಿಲ್ಲ ಅಂತ ಹೇಳಿನಿ ನಮ್ಮ ಅತ್ತಿ ಮೇಲೆ ಹಾಕಿ.
ಅಲ್ಲ ಆಕಿನ ನಾನು ನಮ್ಮ ಅವ್ವನ ಮ್ಯಾಲ ಏನೋ ಕಾಳಜಿ ಬಂದ್ಬಿಟ್ಟತಿ ನನ್ನ ಹೆಂಡತಿಗೆ, ನಮ್ಮ ಅವ್ವಗ್ ಆರಾಮಿಲ್ಲ ಅಂತೇಳಿ ಫಂಕ್ಷನಿಗೆ ಹೋಗೋದ್ ಬಿಡಾಕತ್ತಾಳ ಅಂತೇಳಿ ಆ ಜೈ ನೀನ ತಿಳ್ಕೊಂಡಿದ್ನಿ, ಈಕಿ ಇದಕ್ ಬಿಡಾಕತ್ತಾಳನ? ಎಷ್ಟು ಸುಳ್ಳು ಮಾತಾಡ್ತಿದ್ದಾಳ ನಮ್ಮ ಜೈ.
ಹ್ಞೂ ಜಯಕ್ಕ, ನಾನು ಅದಕ್ಕೆ ಹೋಗ್ಲಿಲ್ಲ. ನಾನು ಸುಳ್ಳು ನಮ್ಮ ನಾದ್ನಿ ಮನೆ ಕಡೆ ಒಂದು ಫಂಕ್ಷನ್ ಐತ್ವಾ, ಮತ್ತೆ ಹೋಗಬೇಕು, ಹೋಗ್ಲಿಲ್ಲ ಅಂದ್ರೆ ಅಯ್ಯ ಬೇಕಂತ ಬಿಟ್ಟು ನೋಡು ನಮ್ಮ ಅಣ್ಣನ ಹೆಂಡತಿ ಅಂತಾಳು, ಅದಕ್ಕೆ ಮತ್ತೆ ಯಾವಾಗಾರ ಬರ್ತೇನೆ ತಗೋ ನಿರ್ಮಲ ಅಂತೇಳಿ ನಾನು ಸುಳ್ಳು ಹೇಳ್ಬಿಟ್ನಿ. ಹ್ಮ್ ನಾವ್ಯಾಕೆ ಹೋಗಕ್ಕೆ ಹೋಗೋಣ ಈಗ, ಅವಾಗಿಲ್ಲದಕ್ಕಿ ಈಗ ಬಂದಾಳ ಓಡಿ ಕರಿಯಾಕ. ಅದಕ್ಕೆ ನೀ ಏನಾರ ಹೊಂಟಾಳ ಅಂತೇಳಿ ನಿನ್ನ ನೋಡಾಕ್ ಬನ್ನಿಯ, ಮತ್ತೆ ನೀನು ಇಲ್ಲಂದೆಲ್ಲ ಚಲೋ ಆತ್ ಬಿಡು. ಇಲ್ವಾಗಿದ್ದಕ್ಕ ನಾನು ಹೋಗ್ಲಿಲ್ಲ. ಹ್ಮ್
ಅಲ್ಲಿ ಲೇ ಜಯಿ, ಎಟ್ಟರ ಸುಳ್ಳು ಮಾತಾಡ್ತಿದ್ದಿ ನೀನು. ಆಗಲೇ ನೋಡಿದ್ರ ಅತ್ತಿಯರ ಸಂಬಂಧ ಹೋಗ್ಲಿಲ್ಲ ಅಂತೇಳಿ ನಮ್ಮ ಅವ್ವನ ಮ್ಯಾಲ ಹಾಕಿದೆ, ಇದಕ್ ಬಿಡಾಕತ್ತೇನ ನೀನು? ಆ
ಅಯ್ಯಯ್ಯ, ನಾ ಏನ್ ಸುಳ್ಳು ಮಾತಾಡಿನಿ? ನಿಮಗ ಗೊತ್ತಾಗುದಿಲ್ಲ ಅದು. ಅವ್ರು ಹೆಂಗ್ ಮಾಡಿರ್ತಾರೋ ನಾವು ಹಂಗ ಮಾಡ್ಬೇಕು. ಆ ಒಮ್ಮೆ ಒಂಥರ ಒಮ್ಮೆ ಒಂಥರ ಮಾಡಿರ ಮತ್ತೆ ಅವಾಗ ಕರಿಬೇಕಲ್ಲ, ಅವಾಗ ಕರ್ದಿಲ್ಲ, ಈಗ ಬಂದ ಓಡಿ ಕರಿಯಾಕ. ಯಾಕ ನಾವೇನ್ ಬಿಟ್ಟು ಬಿದ್ದೇವನ? ಬೇಕಾದಾಗ ಕರಿದು ಬೇಡದಾಗ ಬಿಡುದು ಮಾಡಿದ್ರ ಅದಕ್ಕ ಬಿಟ್ಟಿವಿ.
ಆದ್ರೂ ಬಾರಿ ಇದಿರ್ ನೋಡಿ ನೀವು, ಹಿಂಗಂದ್ರ ಹಂಗಂತೀರಿ, ಹಂಗಂದ್ರ ಹಿಂಗಂತೀರಿ. ನಾನು ಮುಂದೆ ಏನ್ ಹೇಳಿದಿ? ನಮ್ಮ ಅವ್ವನ ಸಂಬಂಧ ಬಿಟ್ಟನಿಂದೆ. ಈಗ ಗಿರ್ಜಕ್ಕರ ಮುಂದೆ ಹಂಗ ಅನ್ನಕತ್ತಿ. ನೀನು ಏನ್ ಮಾತಾಡ್ತಿ ಅನ್ನೋದು ಅರ್ಥ ಮಾಡ್ಕೊಕ್ ಆಗುದಿಲ್ಲ ನೋಡ್ಲಿ ಜಯಿ.
ಅಯ್ಯಯ್ಯ, ಅರ್ಥ ಮಾಡ್ಕೊಕಾಗುದಿಲ್ಲಂತ. ಅರ್ಥ ಮಾಡ್ಕೊಳ್ಳುವಾಗ ಮಾಡ್ಕೊಂಡಿಲ್ಲ, ಈಗ ಅರ್ಥ ಮಾಡ್ಕೊಂಡು ಏನ್ ಮಾಡ್ತೀರಿ? ನಿಮಗೆ ಎದಕ್ ಬೇಕಾಗೈತಿ ನನ್ನ ಅರ್ಥ ಮಾಡ್ಕೊಳ್ಳೋದು? ಸುಮ್ನೆ ರೀ. ಈಗ ಏನು ನಿಮ್ಮ ಪ್ರಾಬ್ಲಮ್ ಏನು? ನಾನು ಕುಬ್ಸಕ್ ಹೋಗ್ಲಿದ್ದನ ಆತ್ ತಗೋರಿ, ಹೊಕ್ಕನ್ ತಗೋರಿ, ನಾನು ತಯಾರಾಗಿ ಹೋಗ್ಬಿಡ್ತೇನೆ. ಒಂದ್ ಚಲೋ ಸೀರೆ ಉಟ್ಕೊಂಡು ಹೋಗ್ಕನಂತ. ಚಲೋ ಊಟ ಇರ್ತೈತೆ, ಹೆಂಗಿದ್ರು ಊಟ ಮಾಡಿ ಬರ್ತಾನೆ. ಮನ್ಯಾಗ ಅನ್ನ ಸರ್ವ್ ಮಾಡಿಟ್ಟನಿ, ನೀಡ್ಕೊಂಡು ಉಣ್ರಂಗಾರ ನೀವು.
ಏ ಬ್ಯಾಡ್ಲಿ, ಈಗರ ಒಲ್ಲೆ ಅಂತ ಕಳ್ಸಿಯಲ್ಲ, ಎಲ್ಲಿ ಹೋಗಕೋಬೇಡ. ನೀವು ಹೋದಂದ್ರ ನಾ ಏನ್ ಮಾಡ್ಬೇಕು ಇಲ್ಲಿ ಮನ್ಯಾಗ? ನನಗೆಲ್ಲ ಹೊಂದುದಿಲ್ಲ, ಹೋಗಕೋಬೇಡ.
ಆ ಮತ್ ಸುಮ್ನೆ ಇರಿ. ಮತ್ತೆ ಸುಳ್ಳು ಹೇಳ್ತಿ, ಅದನ್ನ ಮಾಡ್ತಿ ಇದನ್ನ ಮಾಡ್ತಿ ಅನ್ನಕತ್ತಿರಲ್ಲ, ನನಗ ಗೊತ್ತೈತಿ ಯಾರಿಗೆ ಹೆಂಗ್ ಹೇಳ್ಬೇಕು ಅನ್ನೋದು. ಅವ್ರು ನಮಗ್ ಹೆಂಗ್ ಮಾಡಿರ್ತಾರಲ್ಲ ಹಂಗ ಮಾಡ್ಬೇಕು, ಅವ್ರಿಗೆ ಮಾಡಿ ತೋರಿಸ್ಬೇಕು ಅಂದ್ರ ಗೊತ್ತಾಕತಿ. ಅಂದಂಗ ಗಿಜ್ಜಕ್ಕ, ಯಾರ್ಯಾರು ಹೊಂಟಾರು? ಎಲ್ಲಾರು ಹೊಂಟಾರ ಓಣ್ಯಾಗ? ಹ್ಞೂ ಹೊಂಟಾರ. ಆ ಸುವರ್ಣೆ ಹೊಂಟಾಳ, ಮಂಜ ಹೊಂಟಾಳ, ಮತ್ತ ಈಕಿ ಕಸ್ತೂರಿ ಹೊಂಟಾಳ, ಮತ್ತ ಈಚೆ ಕಡೆ ಈಕಿವ ಕಮಲ ಹೊಂಟಾಳ. ಹೊಂಟಾರ ಒಟ್ಟ ಎಲ್ಲಾರು ತಯಾರಾಗಾಕತ್ತಿದ್ರು. ಹೌದ, ಎಲ್ಲಾರು ಹೊಂಟಾರನ? ನೋಡು ನಡಿ, ಯಾರ್ಯಾರು ಹೊಂಟಾರ. ನಿಮ್ ಬಾಕಲ ಕುಂತ್ರ ಕಾಂತತಲಲ್ಲಿ. ನೋಡು ನಡಿ, ಯಾವ್ಯಾವ ಹೊಂಟಾರ, ಯಾವ್ಯಾವ ಎಂತ ಸೀರೆ ಉಟ್ಕೊಂಡಾರ, ಹೆಂಗ್ ಹೆಂಗ್ ತಯಾರಾಗ್ರ ಅಂತೇಳಿ ನೋಡ್ ಬರು ನಡಿ. ಈ ಹೌದ್ ನೋಡ್ ಜಯಕ್ಕ, ಬಾಬಾ ನಮ್ ಬಾಕಲ ಕುತ್ಕೊಂಡು ನೋಡುನ ಯಾರ್ಯಾರು ಹೊಂಟಾರ ಅಂತೇಳಿ.
ಲೇ ಜಯ, ಎಲ್ಲಿ ಹೋಗೋದ್ ಬೇಡ, ನನ್ಗೆ ಹೊಟ್ಟೆ ಊಟಕ್ಕೆ ಕೊಡ್ಬಾರ್ಲಿ. ಅವ್ರು ನೋಡ್ರಿ ನಿಮಗೇನ್ ಬರ್ತತಿ, ನೀವು ಹೊಂಟಿಲಿಲ್ಲೋ ಮತ್ತೆ ಯಾಕೆ ತಲೆ ಕೆಡಿಸ್ಕೋತೀರಿ? ಬಾಜಿ ಒಳಗ್ ಬಾ, ಏನ್ ಮಾಡಿ ಊಟಕ್ಕ ರೊಟ್ಟಿ ಹಚ್ಕೊಡ್ಬಾ ನನಗ.
ಹ್ಮ್ ಚಲೋ ಆತು. ಅದಕ್ಕ ಅನ್ನಕತ್ತಿದ್ನ ಇಟ್ಟೋತನ, ಇನ್ನ ಎದಕ್ ನನ್ನ ಗಂಡ ಹೊಟ್ಟಸ್ತತಿ ಊಟಕ್ಕೆ ಕೊಡ್ಬಾ ಅನ್ಲಿಲ್ಲ ಅಂತೇಳಿ ಅಂದ ಬಿಟ್ಟು ನೋಡ. ನನಗೆ ಎಟ್ಟ ಬ್ಯಾಸರಾಗಿರೋ ಗೊತ್ತಿಲ್ಲ, ನೋಡಾರಿಗೆ ಅಂತೂ ಇವ ಏನ ಇವ ಜಯಕ್ಕನ ಗಂಡ ಬರೀ ಊಟ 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 ಅಂತ ಬಡ್ಕೋತಾನಲ್ಲ ಅಂತೇಳಿ ದೊಡ್ಡ ಬ್ಯಾಸರಾಗಿ ಹೋಗಿರ್ ನೋಡ್ ನೀವು. ಎಲ್ಲೆಲ್ಲಿ ಮನಿ ದಾಟಿ ಹೆಜ್ಜೆ ಇಡಾಕ ಬಿಡುಂಗೆ ಎಲ್ಲಿ ನೋಡ್ ನನ್ನ. ಊಟಕ್ಕೆ ಕೊಡಬಾ ಊಟಕ್ಕೆ ಕೊಡಬಾ ಊಟಕ್ಕೆ ಕೊಡಬಾ, ಹೊಟ್ಟೆತೋ ಕಣ್ಣಂಬಡಿ ಕಟ್ಟೇತೋ ಬರೀ ಊಟ ಊಟ ಅಂತ ಬಡ್ಕೋತಿರಲ್ಲ. ನಾ ಏನ್ ಅತ್ತ ಹೊಕ್ಕನ ಅನ್ನಕತ್ತಾನೆ, ಇನ್ ನಾಲ್ಕು ತಾಸು ಕಟ್ಲೆ ಹೊಕ್ಕನೆ, ಹೋಗಿ ನೋಡ್ಕೊಂಡ್ ಬರ್ತೇನೆ ತಡ್ರಿ. ಎರಡು ಮಿನಿಟ್ ಆಗುದಿಲ್ಲ, ಅವ್ರ ಗಾಡಿ ಹತ್ತಿರ್ತಾರ. ಯಾರ್ಯಾರು ಹೊಂಟಾರು, ಯಾರ್ಯಾರು ಎಂತ ಸೀರೆ ಉಟ್ಕೊಂಡಾರು, ಹೆಂಗೆಂಗ್ ತಯಾರಾಗ್ಯಾರ ಅಂತ ನೋಡಿ ಬರ್ತಾನೆ ಅಂತ ಹೊಂಟನಿ. ನಾ ಏನ್ ಅಲ್ಲೇ ಇರಾಕ್ ಹೊಂಟಿಲ್ಲ, ವಸ್ತಿ ಬಂದಿಂದ ಕೊಡ್ತೇನಿ, ಒಂದು ಐದು ಮಿನಿಟ್ ತಡ್ಕೋರಿ.
ಅಲ್ಲಿ ನೀ ಹೊಂಟಿಲ್ಲ ಅಂದ ಮ್ಯಾಲ ಯಾರ್ಯಾರ ಹೋಗ್ಲಿ, ಹೆಂಗೆಂಗಾರ ಹೋಗ್ಲಿ, ಹೆಂಗಾರ ತಯಾರಾಗ್ಲಿ, ಎಷ್ಟೊತ್ತಿಗಾರ ಹೋಗ್ಲಿ, ಎದ್ರಾಗರ ಹೋಗ್ಲಿ, ನಿನಗೆ ಯಾಕೆ ಬೇಕ್ಲಿ ಅವ್ರದ್ದು? ನೀ ಹೊಂಟೆ ಇಲ್ಲ ಅಂದ ಮ್ಯಾಲ ನೀ ತಲೆ ಕೆಡಿಸ್ಕೋಬಾರ್ದು. ಅವ್ರನ್ನ ತಗೊಂಡ್ ನೀ ಏನ್ ಮಾಡ್ತಿ?
ಐ ನನಗ್ ಬೇಕು, ನನಗ್ ಬೇಕು ನೋಡ್ರಿ. ಯಾರ್ಯಾರು ಹೊಂಟಾರು, ಎಲ್ಲೆಲ್ಲಿ ಹೊಂಟಾರು, ಹೆಂಗ್ ಹೆಂಗ್ ಹೊಕ್ಕಾರು, ಅದೆಲ್ಲ ಬೇಕು ನನಗೆ. ನಾವ್ ಏನಾರ ಮಾಡ್ತೀವಿ, ನಿಮಗೆ ಯಾಕೆ ಬೇಕು? ನನಗಂತೂ ಈಗ ಬಂದು ಊಟ ಕೊಡಕ್ಕಾಗೋದಿಲ್ಲ. ನಾ ಅವ್ರನ್ನ ಹೋಗಿ ನೋಡ್ಕೊಂಡು ಬಂದಿಂದ ನಿಮಗೆ ಊಟ ಕೊಡ್ತೇನೆ. ಅಲ್ಲಿ ಮಟ್ಟ ಸುಮ್ಮನೆ ಕುಂದಿರ್ತಂದ್ರ ಕುಂದ್ರಿ, ಇಲ್ಲಾಂದ್ರೆ ಎತ್ತಾಗರ ಹೊರಗೆ ಅಡ್ಡಾಡಕ್ ಹೋಗಂದ್ರ ಹೋಗ್ರಿ. ಬಾರ ಗಿರ್ಜಕ್ಕ ಹೋಗುನ್ ಬಾ, ನೋಡ್ ಬರೋನ್ ಬಾ ಯಾರ್ಯಾರು ಹೊಂಟಾರ ಅಂತೇಳಿ. ಇವ್ರದ್ದೇನ್ ಹಂಗ ಇದ್ದಿದ್ದ ಇದೆ ಇಪ್ಪತ್ನಾಲ್ಕು ತಾಸು ಇವ್ರದ. ಇವ್ರದ್ ಕೇಳ್ಕೊಂತ ಕುಂತ್ರ ನಾವ್ ಮಂದಿ ನೋಡ್ಲಂಗ. ಬಾ ಬಾ ಹೋಗುನ್ ಬಾ. ಹ್ಮ್ ನಡಿಯ ಜಯಕ್ಕ ಹೋಗುನ.
ಜಯಿ
ಅಲ್ಲೇ ಒದರ್ಕೊಂತ ಕುಂದಿರ್ ನೀವು, ಜೈ ಜೈ ಅಂತೇಳಿ ಬರ್ತಾನಿ.
ಅಲ್ಲ, ಈಕಿನ ಜೈನ ಕಾಸಿನ ಕಿಮ್ಮತ್ತಿಲ್ಲ ನೋಡ್ ನನಗ. ಗಂಡನ್ನು ಕಿಮ್ಮತ್ತು ಹ್ಞೂ ಏಟಿಟ್ಟಿಲ್ಲ. ಊಟಕ್ಕೆ ಕೊಟ್ಟು ಹೋಗ್ಬಾರ್ಲಿ ಅಂದ್ರೆ ಅವ್ರು ನೋಡುದು ಅರ್ಜೆಂಟ್ ಐತೆ ಅಂತೇಳಿ ಓಡೋದ್ಲ. ಬರ್ತಡಿ ಆಮೇಲೆ ಬರ್ತಡಿ ಮಾಡ್ತಾನಿಕಿನ, ಮನಿಗೆ ಬರ್ಲಿ ಆಮೇಲೆ ಮಾಡ್ತಾರಿಕಿನ. ಈಗ ಈಕಿ ಹೋಗ್ಯಾಳಂದ್ರ ಒಂದು ಒಂದು ತಾಸಿನ ಮ್ಯಾಲಕತಿ ಈಕಿ ಬರಾಕ. ಅಲ್ಲಿ ಮಟ ನನಗರ ಹೊಟ್ಟೆ ತಡ್ಕೊಕಾಗುಲ್ಲ. ಒಂದಿಟ್ಟು ಚಾ ಕುಡ್ದು ಒಂದಿಟ್ಟು ಗಿರ್ಮಿಟ ತಿಂದ ಬರ್ತಂತಡಿ ಅಂಗಡಿ ಕಡೆ ಹೋಗಿ.
ಹೋದ್ರ ಅಟ್ರ ನನ್ನ ಮಗ ನೋಡಿದನ ಹೆಂಡತಿ ಬಾಯಿಗೆ ಹೆಂಗೆ ಎದರ್ತತ್ ನೋಡ. ಅದಕ್ಕಿನ ಬಾಯಿ ಮಾಡಿ ಇಲ್ಲೇ ಇಟ್ಕೋಕ್ ಬರ್ಲಿಲ್ಲ. ಆ ಬೆಂಡ್ಲಿ ಮಂದಿ ನೋಡಾಕ್ ಓಡಿ ಹೋದ್ ನೋಡಕಿ. ಅತ್ತಿಲ್ಲ ಆರಾಮಿಲ್ಲ ಮಕ್ಕೊಂಡಾಳ ಕಬರಿಲ್ಲ, ಗಂಡ ಹೊಟ್ಟೆ ಸತನೂ ಕಬರಿಲ್ಲ. ಹ್ಮ್ ಆಕಿ ಬೆಂಡ್ಲಿ ಕರದ್ಲಂತ ಈ ಬೆಂಡ್ಲಿ ಬೆನ್ನ ಎತ್ತಿ ಹೋದ್ಲು. ಅವ್ರನ್ನ ನೋಡಿ ಏನ್ ಮಾಡ್ತಿದ್ದಾಳ ನೋಡಿಕಿ, ಯಾವ್ಯಾವ ಹೊಂಟಾರು, ಹೆಂಗ್ ಹೆಂಗ್ ತಯಾರಾಗ್ಯಾರ ಅಂತ ನೋಡಿ ಬರ್ತಾನಂತ ಹೋದ್ ನೋಡು. ಈ ನನ್ನ ಮಗ ಮೂರ್ ಹೊತ್ತು ಮನಿಗೆ ಎದಕ್ ಬರ್ತಾನೋ ಗೊತ್ತಿಲ್ಲ, ಹೊಟ್ಟೆ ಸತ್ ಊಟಕ್ಕೆ ಕೊಡ್ಬಾರ್ಲಿ ಅಂತ ಬರ್ತಾನ. ನನಗ್ ಒಂದ್ ಮಾತು ನಮ್ಮ ಅವ್ವ ಹೊಟ್ಟೆ ಸತಿ ಊಟಕ್ಕೆ ಕೊಡ್ಲೆ ಜೈ ಅಂತೇಳಿ ಅಭಿಷಿ ಉಣ್ಣ ಬೇವ ಅನ್ನೋದಿಲ್ಲ. ನನಗರ ಹೊಟ್ಟೆ ಸದ ಆಗೈತಿ. ಅವ್ ಊಟ ಸುದ್ದಿ ತೆಗೆದ್ಬಿಟ್ಲೆ ಮತ್ತಟು ಹೊಟ್ಟೆ ಸಿತ್ ನಂದು. ಈ ಜೈ ನೋಡಕ್ ಕಬ್ರ ಇಲ್ಲಕಿ ನಮ್ಮ ಅತ್ತಿಗೆ ಊಟ ಕೊಡ್ಬೇಕು ಅನ್ನೋದು ಮಂದಿ ನೋಡಕ್ ಓಡೋಗಾಳಲ್ಲಿ. ಸುಳ್ಳ ಮಂದಿ ಮುಂದೆ ನಮ್ಮ ಅತ್ತಿಗೆ ಆರಾಮಿಲ್ಲ, ನಮ್ಮ ಅತ್ತಿಗೆ ಆರಾಮಿಲ್ಲ ಅಂತಾಳೆ. ಅತ್ತಿಗೆ ಆರಾಮಿಲ್ಲ ಚಿಂತೆ ಇಲ್ಲ, ತಾ ಉಣ್ಣೋಂಗುಂತ ತಿನ್ನುವಂಗ್ ತಿಂತಾಳೆ. ಮಂದಿ ಮನಿಗೆ ಪಡಾಳಿ ಹರ್ಸಕ್ ಹೋಗೇ ಹೊಕ್ಕಾಳು. ಮತ್ತೆ ಮ್ಯಾಲ ನಮ್ಮ ಅತ್ತಿಗೆ ಆರಾಮಿಲ್ಲ ಅನ್ನೋದು. ಬರ್ಲಿ ತಡಿ ಬರ್ಲಿ, ಏನಾರ ಮಾಡ್ತಾನಿ, ಏನಾರ ಪಿಲ್ಯಾನ್ ಮಾಡಿ ಮಾಡ್ಬೇಕಿನ. ಆಗಲೇ ಕ್ಯಾವಿಗೆ ಬಂದಿದ್ಲಲ್ಲ ಹ್ಞೂ ನಿರ್ಮಿ, ಆ ನಿರ್ಮಿಗೆ ಏನ್ ಮಾಡ್ಯಾನ ನೋಡ, ಕೌ ಕೌ ಕಾಗಿಗತೆ ಮಾಡ್ತಾನಂತ. ಬೆಂಡ್ಲಿ ನನ್ನ ಮನೆಗೆ ಬಂದು ನನಗ ಬಾಯಿಗೆ ಬಂದಂಗ ಮಾತಾಡೋಕಾಳ. ಇನ್ನೊಮ್ಮೆ ಬರ್ಲಿ ತಡಿ ಮಾಡ್ತಾನಕಿ ನಿರ್ಮಿನ. ಮನಿಗೆ ಯಾರನ್ನೂ ಬಂದು ಕೊಡುದಿಲ್ಲಂತ, ವಟ ವಟ ಅಂತನಂತ, ಹಾದೋಗಾರಿಗೆ ಬರಾರ್ಗೆ ಎಲ್ಲಾರ್ಗಿ ಮಾತಾಡ್ತಾನಂತ, ಕೌ ಕೌ ಕಾಗಿಗತೆ ಮಾಡ್ತಾನಂತ ಒಂದಳತಿ. ನೀನು ನೋಡ್ರಕಿ ಗಿರ್ಜಿ ಆ ಕಿಲ ಕಿಲ ನಿಂಗ್ ಮಾತಾಡಕ್ ಬರಕಿಲ್ಲ ಅಂದೊಕ್ಕಾಳು. ಈ ಬೆಂಡ್ಲಿ ಇವತ್ತ ಕಾಗಿ ಅಂದೊಕ್ಕಾಳ. ಮಾಡ್ತಾನ ತಡಿ, ಇವ್ರಿಬ್ರು ನೆನಪಿಟ್ಕೋತಾನೆ, ನೆನಪಿಟ್ಕೊಂಡು ಮಾಡ್ತಾನೆ ಇವ್ರನ್ನ. ಮುಂದುವರೆಯುವುದು. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.